ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ-ಅಪರೇಟಿವ್ ಬ್ಯಾಂಕ್ನಿಂದ 60 ದಿನಗಳ ಬೃಹತ್ ಠೇವಣಿ ಮೇಳ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ-ಅಪರೇಟಿವ್ ಬ್ಯಾಂಕ್ನಲ್ಲಿ ಜೂನ್ ಮತ್ತು ಜುಲೈನಲ್ಲಿ 60 ದಿನಗಳ ಠೇವಣಿ ಮೇಳ ಆಯೋಜಿಸಲಾಗಿದ್ದು, ಠೇವಣಿ ಉತ್ಸವಕ್ಕೆ ಬ್ಯಾಂಕ್ ಅಧ್ಯಕ್ಷ ಡಿಆರ್ ವಿಜಯಸಾರಥಿ, ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಂ ರಂಗಧಾಮಶೆಟ್ಟಿ ಅವರು ಚಾಲನೆ ಮಾಡಿದರು. ಮೊದಲ ದಿನ 1.5 ಕೋಟಿವರೆಗೂ ಅಧಿಕ ಮೊತ್ತದ ಠೇವಣಿ ಸಂಗ್ರಹವಾಗಿದ್ದು, ಠೇವಣಿ ಮಾಡಿದ 25 ಜನರಿಗೆ ಕಿರು ಕಾಣಿಕೆ ನೀಡಿ ಮಾತನಾಡಿದ ಬ್ಯಾಂಕ್ ಅಧ್ಯಕ್ಷ ಡಿಆರ್ ವಿಜಯಸಾರಥಿ ಅವರು, ಒಬ್ಬರಿಂದ ಇನ್ನೊಬ್ಬರಿಗೆ ಸಹಕಾರ ನೀಡುವ ಮೂಲಕ ಆರ್ಥಿಕವಾಗಿ ಸಬಲರಾಗುವುದು ಸಹಕಾರ ತತ್ವವಾಗಿದೆ. ಬ್ಯಾಂಕ್ನಲ್ಲಿ ಎಐ ತಂತ್ರಜ್ಞಾನ ಅಳವಡಿಸಲಾಗಿದ್ದು, ಗ್ರಾಹಕರಿಗೆ ಡಿಜಿಟಲ್ ವ್ಯವಸ್ಥೆ ಮೂಲಕ ವಹಿವಾಟು ನಡೆಸಲು ವ್ಯವಸ್ಥೆ ಮಾಡಲಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಠೇವಣಿದಾರರಿಗೆ ಭದ್ರತೆಗೆ ಪ್ರಧಾನ ಆದ್ಯತೆ ನೀಡಲಾಗಿದೆ. ಬ್ಯಾಂಕ್ನ ವಿಶ್ವಾಸಾರ್ಹತೆ ಅತ್ಯಂತ ಮುಖ್ಯವಾಗಿದೆ ಎಂದು ಹೇಳಿದರು. ಸಾರ್ವಜನಿಕರು ತಮ್ಮಲ್ಲಿರುವ ಹಣವನ್ನು ಠೇವಣಿಯಾಗಿಟ್ಟು ಬಡ್ಡಿ ಹಣ ಪಡೆದು ಆರ್ಥಿಕವಾಗಿ ಸಬಲರಾಗಬಹುದು. ಸದಸ್ಯರಿಗೆ ಅವಶ್ಯಕತೆ ಇರುವಾಗ ಮನೆ ಕಟ್ಟಲು, ವ್ಯಾಸಂಗ ಹಾಗೂ ತುರ್ತಾಗಿ ಬೇಕಾದಾಗ ಸಾಲ ಪಡೆದು ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು. ಠೇವಣಿದಾರರ ಹಿತ ಮತ್ತು ಸರಳ, ಸುಲಭವಾಗಿ ಸಾಲ ಸೌಲಭ್ಯ ದೊರೆಯುವಂತೆ ಮಾಡಲು ಬ್ಯಾಂಕ್ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡುತ್ತಿದೆ. 3 ಬಾರಿ ಕಾನೂನು ಸಲಹೆ ಪಡೆದು ಬ್ಯಾಂಕ್ ಮತ್ತು ಗ್ರಾಹಕರಿಗೆ ಠೇವಣಿದಾರರ ಹಣಕ್ಕೆ ಮೋಸವಾಗದಂತೆ ನೋಡಿಕೊಳ್ಳುತ್ತೇವೆ. ಬೆಂಗಳೂರು ನಗರದಲ್ಲಿ 9 ಶಾಖೆಗಳಿದ್ದು, ಬರುವ ದಿನಗಳಲ್ಲಿ 15 ಶಾಖೆಗಳನ್ನು ತೆರೆಯಲು ಚಿಂತನೆ ಇದೆ ಎಂದರು. ಒಂದು ತಿಂಗಳಿಂದ ವರ್ಷಕ್ಕೂ ಮೇಲೆ ಠೇವಣಿ ಮಾಡಬಹುದು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ Venkatachalapathi, BLP Rudramurthy, S Satyamurthy, MC Palanetra, Lohith G Nanjegowda, PK Ravindra, N Mahalakshmi, H Maruti, Annapurnamma, Rachana S, Jayalakshmi G Totagera, ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಅವರು ಉಪಸ್ಥಿತರಿದ್ದರು.
ಸಂಸ್ಥೆ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಲ್ಲಿ ಇವತ್ತು ಠೇವಣಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಒಂದು ವರ್ಷದ ಹಿಂದ್ಗಡೆ ಲೋನ್ ಮೇಳನೂ ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗಲೂ ಸಹ ಉತ್ತಮವಾದ ಗ್ರಾಹಕರ ಒಂದು ಅಭಿಪ್ರಾಯ ಬಂತು. ಹಾಗೆ ಬ್ಯಾಂಕ್ಗೂ ಕೂಡ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕು ಬೆಳವಣಿಗೆಗೂ ಅನುಕೂಲ ಆಯಿತು. ಅದೇ ತರ ನಾವು ಈ ವರ್ಷದಲ್ಲಿ ಈ ಮೊದಲನೇದರಲ್ಲಿ ಠೇವಣಿ ಮೇಳ ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಠೇವಣಿ ಮೇಳ ಶುರು ಮಾಡಿದ್ವಿ. ಠೇವಣಿ ಮೇಳ ಮಾಡೋ ಉದ್ದೇಶ ಏನು ಅಂದ್ರೆ, ಬ್ಯಾಂಕ್ ಬೆಳವಣಿಗೆ ಆಗ್ಬೇಕಾದ್ರೆ ಲೋನ್ ಕೊಡಬೇಕಾದ್ರೆ ಡೆಪಾಸಿಟ್ ಬರಬೇಕು. ಏಕೆಂದ್ರೆ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಸ್ಗೂ ಗೌರ್ಮೆಂಟ್ ಫಂಡ್ಸ್ ಏನು ಇರೋದಿಲ್ಲ. ಕೇವಲ ಗ್ರಾಹಕರಿಂದ ಗ್ರಾಹಕರಿಗಾಗಿ ಗ್ರಾಹಕರಿಗೋಸ್ಕರ ನಡೆಯುವಂತ ಒಂದು ಸಂಸ್ಥೆ ಅಂದ್ರೆ ಸಹಕಾರಿ ಬ್ಯಾಂಕ್ಗಳು ಮಾತ್ರ. ಈ ಬ್ಯಾಂಕಲ್ಲಿ ಸಾಕಷ್ಟು ಜನ ಡೆಪಾಸಿಟ್ಸ್ ಇಟ್ಟು 32,000 ಜನ ಮೆಂಬರ್ಸ್ ಇದ್ದಾರೆ. ಹಾಗೆ ಡೆಪಾಸಿಟ್ಸ್ ಅಷ್ಟೇ 1000 ಕ್ರೋರ್ಸ್ ನಾವು ಈ ಒಂದು ಬ್ಯಾಂಕಲ್ಲಿ ನೆಟ್ವರ್ತ್ ಹೊಂದಿದ್ದೀವಿ. ಹಾಗೆ ಲೋನ್ಸ್ ತಗೊಳ್ಳೋರು ಅಷ್ಟೇ, ಲಾಸ್ಟ್ ಇಯರಲ್ಲಿ ನಮ್ಮದು 0% NPA ಮಾಡಿದ್ದೀವಿ. ಹಾಗೆ 1.5 ಕೋಟಿ ಲಾಭ ಮಾಡಿದ್ದೀವಿ. ಎಲ್ಲ ಗ್ರಾಹಕರುಗಳಿಗೂ ನಾವು ಡಿವಿಡೆಂಟ್ ಡಿಕ್ಲೇರ್ ಮಾಡಿದೀವಿ ಹೋದ ವರ್ಷ. ಅಂದ್ರೆ ಯಾವುದೇ ಬ್ಯಾಂಕು ಸದೃಢವಾಗಿದೆ ಅಂತ ಹೇಳಬೇಕು ಅಂತಂದ್ರೆ ಆ ವರ್ಷದಲ್ಲಿ ಡಿವಿಡೆಂಟ್ ಡಿಕ್ಲೇರ್ ಮಾಡಿದ್ರೆ ಆ ಬ್ಯಾಂಕು ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿ. ಇವಾಗ ನಾವು ಸೀನಿಯರ್ ಸಿಟಿಸನ್ಸ್ಗೆ 8.5, ಹಾಗೆ ನಾರ್ಮಲ್ ಇವರಿಗೆ 8% ಅಂತೇಳಿ. ರಿಸರ್ವ್ ಬ್ಯಾಂಕಲ್ಲೂ ಒಂದು ರಿಸ್ಟ್ರಿಕ್ಷನ್ಸ್ ಇದೆ, ನಾವು ಎಷ್ಟಂದ್ರೆ ಅಷ್ಟು ಹೆಚ್ಚಿಗೆ ಡೆಪಾಸಿಟ್ಸ್ಗೆ ಇಂಟ್ರೆಸ್ಟ್ ಕೊಡಕ್ ಬರಲ್ಲ, ಅದಕ್ಕೂ ಒಂದು ಲಿಮಿಟ್ ಇದೆ. ನಾವು ಒಂದು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಈ ಒಂದು 2 ತಿಂಗಳಲ್ಲಿ ಒಂದು ಸ್ಮಾಲ್ ಉಡುಗೊರೆ ಕೊಟ್ಟು ಜನಗಳನ್ನ ಅಟ್ರಾಕ್ಟ್ ಮಾಡಿ ಒಂದು ಹೆಚ್ಚಿಗೆ ಡೆಪಾಸಿಟ್ಸ್ ಮಾಡಲಿ ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬ್ಯಾಂಕಿನ ಮೇಲೆ ಗ್ರಾಹಕರಿಟ್ಟಿರೋ ನಂಬಿಕೆಯಿಂದ ಈ ಮೇಳ ಬೆಳೆಯುತ್ತೆ, ಮೇಳದಲ್ಲಿ ಒಳ್ಳೆ ಒಳ್ಳೆ ಡೆಪಾಸಿಟ್ಸ್ ಬರುತ್ತೆ ಅಂತ. ನಿಮ್ಮ ದುಡ್ಡಿಗೆ ನಾವು ಹೇಗೆ ಡೆಪಾಸಿಟ್, ನಿಮ್ಮನ್ನ ನಾವು ದುಡ್ಡು ಕೇಳಬೇಕಾದ್ರೆ ನಾವು ಏನ್ ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳೋದು ದೊಡ್ಡ ಇದು. ನಮ್ಮ ಬ್ಯಾಂಕು ಭಾರಿ ಸದೃಢವಾಗಿದೆ, ಎಲ್ಲ controlled by Reserve Bank only. ಇದು ರಿಸರ್ವ್ ಬ್ಯಾಂಕ್ನಲ್ಲಿ ನಮ್ಮದು ಫಂಡ್ಸ್, ನಾವು ನಮ್ಮ ಓನ್ ಫಂಡ್ಸು ಇದೆ. ಹಾಗೆ ಯಾವುದೇ ಗ್ರಾಹಕರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತೇಳಿ ನಮ್ಮೆಲ್ಲರ ಬೋರ್ಡ್ ಪರವಾಗಿ ನಾನು ಅಧ್ಯಕ್ಷನಾದವನು ನಿಮಗೆ ಒಂದು ಭರವಸೆಯನ್ನು ಕೊಡ್ತೀನಿ. ಹಾಗೆ ಕೋಆಪರೇಟಿವ್ ಬ್ಯಾಂಕ್ಸ್ನ ಉತ್ತೇಜನ ಮಾಡೋಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರವರದವರು ಕೂಡ ಎಷ್ಟೇ ಇದಿರಲಿ 5-5 ಲಕ್ಷ ರೂಪಾಯಿ ಅವರಿಗೆ ಇನ್ಶೂರೆನ್ಸ್ ಕೂಡ ಕೊಡ್ತಾ ಇದೆ. ಇನ್ಶೂರೆನ್ಸು ಇವಾಗ ಮೊನ್ನೆ ಒಂದು ರೀಸೆಂಟ್ ಡೆವಲಪ್ಮೆಂಟ್ ಆಗಿದೆ, 10 ಲಕ್ಷ ಮಾಡಬೇಕು ಅನ್ನೋದು ಡಿಸ್ಕಷನ್ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಆಗ್ತಾ ಇದೆ. 10 ಲಕ್ಷ ಬ್ಯಾಂಕ್ ಏನೇ ಆಗಲಿ ಅವರ ಡೆಪಾಸಿಟ್ 10 ಲಕ್ಷ ಇದ್ರೆ ಅವರಿಗೆ ವಾಪಸ್ ಬರುತ್ತೆ. ಹಾಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಚಿಂತೆ ಮಾಡ್ತಾ ಇದೆ, ಸೀನಿಯರ್ ಸಿಟಿಸನ್ಸ್ ಆದ್ರೆ ಅವರು ಬ್ಯಾಂಕಲ್ಲಿ ಕೋಆಪರೇಟಿವ್ ಬ್ಯಾಂಕ್ಸ್ನಲ್ಲಿ ಎಷ್ಟೇ ದುಡ್ಡಿಟ್ಟಿರಲಿ ಅಷ್ಟಕ್ಕೂ ಇನ್ಶೂರೆನ್ಸ್ ಮಾಡಬೇಕು ಅನ್ನೋ ಒಂದು ಮೂಮೆಂಟು ನಡೀತಾ ಇದೆ. ಫಸ್ಟ್ ಈಗ 10 ಲಕ್ಷ ಆಗುವಂತ ಎಲ್ಲ ಲಕ್ಷಣಗಳು ಹತ್ತಿರದಲ್ಲಿದೆ. ಈ ಪ್ರೆಸೆಂಟ್ ಇದರಲ್ಲಿ 5 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇದೆ. ಇದು ಹೀಗೆ ಒಂದು ಬ್ಯಾಂಕ್ ಬೆಳಿಬೇಕಾದ್ರೆ ಡೆಪಾಸಿಟರ್ಸು ಇಂಪಾರ್ಟೆಂಟು, ಲೋನು ಇಂಪಾರ್ಟೆಂಟು. ಡೆಪಾಸಿಟನ್ನ ನೀವು ಕೊಟ್ಟಿರೋ ಒಂದು ಡೆಪಾಸಿಟನ್ನ ನಾವು ಲೋನ್ ರೂಪದಲ್ಲಿ ಗ್ರಾಹಕರಿಗೆ ಕೊಟ್ಟಿರ್ತೀವಿ. ಆ ಲೋನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ನಿಮ್ಮ ಕಷ್ಟಕ್ಕೆ ಲೋನ್ ತಗೊಂಡಿರ್ತೀರಾ, ಬ್ಯಾಂಕನ್ನ ನೀವು ಉಳಿಸ್ಬೇಕು ಅಂದ್ರೆ ಕರೆಕ್ಟಾಗಿ ಲೋನ್ ಕಟ್ಟಿಬಿಟ್ಟು ಆ ಬ್ಯಾಂಕನ್ನ ಉಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬ್ಯಾಂಕ್ಗೆ ಲೋನ್ ಕೊಡಿ, ಲೋನನ್ನು ತೀರಿಸಿ ಅಂತ ಹೇಳಿ ಆ ಲೋನ್ ತಗೊಂಡಿರೋ ಗ್ರಾಹಕರಲ್ಲೂ ನಾನು ಮನವಿ ಮಾಡ್ತೀನಿ. ಬ್ಯಾಂಕ್ ನೀವು ಲೋನ್ ತಗೊಳ್ಳೋವಾಗೂ ಅಷ್ಟೇ, ಕೆಲವು ಬ್ಯಾಂಕ್ಗಳೆಲ್ಲ ಇದಾಗಿರೋದೇನು ಅಂದ್ರೆ ಬ್ಯಾಡ್ ಲೋನ್ಸ್ ಅಂತೀವಿ, ಅದನ್ನ ಹುಚ್ಚಾಪಟ್ಟೆ ಲೋನ್ ಕೊಡೋದು ಅವೆಲ್ಲ ಏನು ಇಲ್ಲ. ನಾವು ಲಿಮಿಟ್ ಮಾಡ್ಕೊಂಡಿದೀವಿ, ಯಾವ ಗ್ರಾಹಕರಿಗೆ ಎಷ್ಟು ಲೋನ್ ಕೊಡಬೇಕು ಅಂತ ಹೇಳಿ ಅದನ್ನ ಅದೇ ಲಿಮಿಟ್ ಅಲ್ಲಿ ಮಾಡ್ತಾ ಇದೀವಿ. ನಾವು ಈ ಬೋರ್ಡ್ ಬಂದು ಆದ್ಮೇಲೆ ರಿಸರ್ವ್ ಬ್ಯಾಂಕಿಂದನೂ ನಮಗೆ ಸಾಕಷ್ಟು ಅನುಕೂಲ. OTS scheme ಬಂತು. OTS ಸ್ಕೀಮಲ್ಲಿ ಕಟ್ಟಕ್ಕಾಗದೇ ಇರೋರ್ದೆಲ್ಲಾರ್ದು ನಮಗೆ ಬೋರ್ಡ್ ಪರ್ಮಿಷನ್ ಕೊಟ್ಟರು. ಅವ್ರನ್ನೆಲ್ಲಾನು ಅಸಲು ಕಟ್ಟಿಸ್ಕೊಂಡು ಎಷ್ಟೋ ಜನಕ್ಕೆ ಲೋನ್ ಕ್ಲಿಯರ್ ಮಾಡಿದೀವಿ. ಅದಕ್ಕೆ ಒಂದು ಇಷ್ಟು ಅಂತೇಳಿ ಇಂಟ್ರೆಸ್ಟ್ ಹಾಕಿ ಅಷ್ಟು ಮಾತ್ರ ತಗೊಳ್ಳಿ ಅಂತ ಹೇಳಿದೆ. ಅದಕ್ಕೂ ಅನುಕೂಲ ಮಾಡ್ತಾ ಇದೆ. ಗೌರ್ನಮೆಂಟು ಸಹ ಮೊದಲು ಸಹಕಾರಿ ಬ್ಯಾಂಕ್ಗಳು ನಶಿಸೋಗ್ತಾ ಇವೆ, ಅದಕ್ಕೆ ಏನಾದರೂ ಮಾಡಿ ಉನ್ನತ ಉನ್ನತ ಹುದ್ದೆಗೆ ಏರಿಸಬೇಕು ಅಂತೇಳಿ ಗೌರ್ನಮೆಂಟು ಸಪೋರ್ಟ್ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಾವು ಎಲ್ಲರೂ ದುಡಿತಾ ಇದ್ದೀವಿ ಅಂತ ಹೇಳಿ ನಿಮ್ಮೆಲ್ಲರ ಗ್ರಾಹಕರಿಗೆ ಈ ಒಂದು ಮೇಳದ ಒಂದು ಉಪಯೋಗ ಪಡ್ಕೊಳ್ಳಿ. ನಿಮ್ಮ ಒಂದು ಉತ್ತೇಜನ ನಮಗೂ ಬರಲಿ. ಅವಾಗ ನೀವು ಉತ್ತೇಜನ ಕೊಟ್ಟರೆ ನಾವು ದುಡಿಯೋಕ್ಕೆ ನಮ್ಗೆ ಉತ್ತೇಜನ ಇರುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಸದಸ್ಯರಿಗೆಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾಂಕು ಫಸ್ಟ್ ಇಯರ್ ₹1 ಪ್ರಾಫಿಟ್ ಬಂತು. ₹1 ಅಂದರೆ ಒಂದು ವರ್ಷವೂ, ಈಗ 51 ವರ್ಷ ಆಯಿತು. 51 ವರ್ಷದಲ್ಲಿ ಯಾವ ವರ್ಷವೂ ಡಿವಿಡೆಂಡ್ ಇಲ್ಲದೆ ಇಲ್ಲ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಡಿವಿಡೆಂಡ್ ಕೊಟ್ಟರೆ ಅದಕ್ಕೆ ಎಲ್ರಿಗೂ ಗೊತ್ತಾಗುತ್ತೆ, ಓ ಭಾಳ ಚೆನ್ನಾಗಿದೆ ಅಂತ. ಅದೇ ರೀತಿಗೆ ನೀವು ಎಲ್ರಿಗೂ ನಮಗೆ ಸಹಕಾರ ಕೊಟ್ಟು ಇದು ಮಾಡಬೇಕು ಅಂತ ಕೇಳ್ಕೊಳ್ತೇನೆ.